ದಿಢೀರ್ ಶ್ರೀಮಂತರಾಗೋದು ಹೇಗೆ? ಸುಲಭದ ದಾರಿ ದರೋಡೆ ಮಾಡೋದು ಹೀಗಂತ ಯೋಚಿಸಿದ್ದ ಆ ಅಣ್ಣಪ್ಪ. ಅವನಿಗೆ ಆ ಯೋಚನೆ ಬಂದಿದ್ದು ಮತ್ತು ಅದಕ್ಕಾಗಿ ಯೋಜನೆ ರೂಪಿಸಿದ್ದು ಹೇಗೆ? ಅದುವೇ ರೋಚಕ ಕತೆ. ಆತ ಕ್ರೈಂ ವೆಬ್ ಸಿರೀಸ್ಗಳನ್ನು ನೋಡ್ತಿದ್ದ. ದರೋಡೆ ಮಾಡೋದು ಹೇಗೆ, ಸಿಕ್ಕಿ ಬೀಳದ ಹಾಗೆ ಪಾರಾಗೋದು ಹೇಗೆ ಎಂದು ಅದೇ ವೆಬ್ ಸಿರೀಸ್ಗಳು ಅವನಿಗೆ ಕಲಿಸಿಕೊಟ್ಟಿದ್ದವು. ಅವನ ಯೋಜನೆ ಕಾರ್ಯಾಚರಣೆಗೆ ಇಳಿಯುವುದಷ್ಟೇ ಬಾಕಿ. ಆ ದಿನವೂ ಬಂದೇ ಬಿಟ್ಟಿತು. ಆದರೆ ವಾಸ್ತವ ಜಗತ್ತು ಅದಕ್ಕಿಂತ ಭಿನ್ನವಾಗಿತ್ತು. ಎಸ್, ನಾನಿಲ್ಲಿ ಹೇಳ್ತಾ ಇರೋದು ರಾಜಧಾನಿ ಬೆಂಗಳೂರಿನಲ್ಲಿ ಮೊನ್ನೆಯಷ್ಟೇ ಹಾಡಹಗಲೇ ನಡೆದಿದ್ದ 7 ಕೋಟಿ 11 ಲಕ್ಷ ರೂಪಾಯಿ ಮೆಗಾ ದರೋಡೆಯ ಬಗ್ಗೆ. ಈ ದರೋಡೆಯ ಪ್ರಮುಖ ಸೂತ್ರಧಾರನೇ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಎಂಬುದು ಪೊಲೀಸರ ತನಿಖೆ ಸ್ಪಷ್ಟಪಡಿಸಿದೆ. ಈ ಪ್ರಕರಣದಲ್ಲಿ ಮತ್ತೊಬ್ಬ ಪೊಲೀಸ್ ಸಿಬ್ಬಂದಿ ಮೇಲೂ ಶಂಕೆ ಇದೆ. ಹಾಗೆಯೇ ವಶಕ್ಕೆ ಪಡೆದ ಶಂಕಿತರ ಪೈಕಿ ಇಬ್ಬರು ಮಾಜಿ ಸೈನಿಕರೊಬ್ಬರ ಪುತ್ರರು ಎಂದು ಹೇಳಲಾಗಿದೆ. ಹಾಗಾದ್ರೆ ಕಾಯುವವರೇ ಕಳ್ಳತನಕ್ಕಿಳಿದ ಕತೆ ಅಲ್ವೇ ಇದು? ಕಾನ್ಸ್ಟೇಬಲ್ ಅಣ್ಣಪ್ಪನಿಗೆ ಸಿಎಂಸಿ ಏಜೆನ್ಸಿಯ ಉದ್ಯೋಗಿ ಕ್ಲೇವಿಯರ್ ಹಲವು ವರ್ಷಗಳಿಂದ ಪರಿಚಯ. ಇವರಿಬ್ಬರು ದಿಢೀರ್ ಶ್ರೀಮಂತರಾಗುವ ಕನಸು ಕಂಡಿದ್ರು. ಇದಕ್ಕಾಗಿ ಅಣ್ಣಪ್ಪ ಸಿಎಂಸಿ ಏಜೆನ್ಸಿಯ ವಾಹನವನ್ನು ಹೈಜಾಕ್ ಮಾಡಿ ಕೋಟಿಗಟ್ಟಲೆ ಹಣ ದೋಚಿ ಪರಾರಿಯಾಗುವ ಸಂಚನ ವಿವರಿಸಿದ್ದ. ಪೊಲೀಸರಿಂದ ಹೇಗೆ ತಪ್ಪಿಸಿಕೊಳ್ಬೇಕು, ವಾಟ್ಸ್ಆಪ್ ಕರೆಗಳಲ್ಲಿ ಮಾತ್ರವೇ ಸಂಪರ್ಕ ಸಾಧಿಸಬೇಕು, ಕೃತ್ಯದ ಬಳಿಕ ಹತ್ತಾರು ಸಿಮ್ಗಳನ್ನ ಬಳಸಬೇಕು, ದರೋಡೆಗೆ ಬಳಸುವ ಕಾರಿಗೆ ನಕಲಿ ನಂಬರ್ ಪ್ಲೇಟ್ಗಳನ್ನ ಬಳಸಬೇಕು, ದರೋಡೆ ಯಶಸ್ವಿಯಾದ ಬಳಿಕ ಹಣದಲ್ಲಿ ಅರ್ಧ ಪಾಲು ತನಗೆ ನೀಡಿ ಉಳಿದ ಮೊತ್ತವನ್ನ ಹಂಚಿಕೊಳ್ಬೇಕು ಅಂತ ತಿಳಿಸಿದ್ದ. ಈ ಸಂಚಿಗೆ ಒಪ್ಪಿಗೆ ಸೂಚಿಸಿದ್ದ ಕ್ಲೇವಿಯರ್ ಏಜೆನ್ಸಿಯ ಮತ್ತಿಬ್ಬರ ಮನವೊಲಿಸಿ ಸಹಕಾರ ನೀಡುವಂತೆ ಕೋರಿದ್ದ. ಅಂತಿಮವಾಗಿ ಕೆಲ ದಿನಗಳ ಹಿಂದೆ ಕೆಲಸ ತೊರೆದು ಮಹಾ ದರೋಡೆ ಕಾರ್ಯಗತಗೊಳಿಸುವಲ್ಲಿ ನಿರತನಾಗಿದ್ದ. ಜೆಪಿ ನಗರದಿಂದ ಕೋಟಿಗಟ್ಟಲೆ ಹಣ ಸಾಗಿಸುವ ಸಿಎಂಎಸ್ ಏಜೆನ್ಸಿಯ ವಾಹನ ಯಾವ್ಯಾವ ಮಾರ್ಗದಲ್ಲಿ ಸಂಚಾರ ನಡೆಸಲಿದೆ, ಯಾವ ನಿಗದಿತ ಪ್ರದೇಶದಲ್ಲಿ ವಾಹನ ಅಡ್ಡಗಟ್ಟಬೇಕು, ಮೇಲ್ಸೇತುವೆಯಲ್ಲಿ ದರೋಡೆ ಮಾಡಿದರೆ ತಕ್ಷಣ ಪರಾರಿಯಾಗಲು ಅನುಕೂಲವಾಗಲಿದೆ, ಡೇರಿ ಸರ್ಕಲ್ನಿಂದ ನೇರವಾಗಿ ಹೊಸೂರು ರಸ್ತೆ ಮುಖಾಂತರ ಸುಲಭವಾಗಿ ಅಂತಾರಾಜ್ಯಗಳಿಗೆ ಪರಾರಿಯಾಗಬಹುದು ಎಂದು ಇಡೀ ತಂಡ ಅಧ್ಯಯನ ನಡೆಸಿ ಅಂತಿಮವಾಗಿ ನವೆಂಬರ್ 19ರಂದು ಇನೋವಾ ಹಾಗೂ ಝೆನ್ ಕಾರ್ನಲ್ಲಿ ಫೀಲ್ಡ್ಗೆ ಇಳಿದೇ ಬಿಡ್ತಾರೆ. ಸಿಎಂಎಸ್ ವಾಹನವನ್ನ ಜೆಪಿ ನಗರದಿಂದ ಬೆನ್ನಟ್ಟಿ ಲಾಲ್ಬಾಗ್ ಸಿದ್ದಾಪುರ ರಸ್ತೆಯಲ್ಲಿ ಹೈಜಾಕ್ ಮಾಡಿ ಡೇರಿ ವೃತ್ತದ ಮೇಲ್ಸೇತುವೆ ಮೇಲೆ ಚಾಲಕನ ಹಣೆಗೆ ಪಿಸ್ತೂಲಿಟ್ಟು ನಗದು ದೋಚಿ ಪರಾರಿಯಾಗ್ತಾರೆ. ದರೋಡೆಗೆ ಒಳಗಾಗಿರುವ ವಾಹನದಲ್ಲಿದ್ದ ಗನ್ಮ್ಯಾನ್ಗಳು ಹಾಗೂ ಕಸ್ಟೋಡಿಯನ್ ಚಾಲಕನು 2 ಗಂಟೆ ತಡವಾಗಿ ಪೊಲೀಸರಿಗೆ ಮಾಹಿತಿ ನೀಡ್ತಾರೆ. ಇದುವೇ ಬಲವಾದ ಅನುಮಾನಗಳಿಗೆ ಕಾರಣವಾಗಿದೆ.
ಈ ಕಾರಣಕ್ಕಾಗಿಯೇ ಚಾಲಕ ವಿನೋದ್ ಕುಮಾರ್, ಗನ್ಮ್ಯಾನ್ಗಳಾದ ರಾಜು ಹಾಗೂ ತಮ್ಮಯ್ಯ, ಕಸ್ಟೋಡಿಯನ್ ಅಫ್ತಾಬ್ರ ನಿರಂತರ ವಿಚಾರಣೆಯನ್ನ ನಡೆಸಲಾಗುತ್ತೆ. ಲಾಲ್ಬಾಗ್ ಸಿದ್ದಾಪುರ ರಸ್ತೆಯಲ್ಲಿ ವಾಹನ ಹೈಜಾಕ್ ಮಾಡಿದ ದರೋಡೆಕೋರರು ಡೇರಿ ಸರ್ಕಲ್ನ ಮೇಲ್ಸೇತುವೆ ಹತ್ತುವ ಮುನ್ನ ಗನ್ಮ್ಯಾನ್ಗಳಾದ ರಾಜು, ತಮ್ಮಯ್ಯ, ಅಫ್ತಾಬ್ರನ್ನ ಕೆಳಗಡೆ ಇಳಿಸ್ತಾರೆ. ಠಾಣೆಗೆ ಬನ್ನಿ ಎಂದು ಹೇಳಿ ಹೋಗಿದ್ದಾರೆಂದು ಈಗ ವಿಚಾರಣೆ ವೇಳೆ ತಿಳಿಸ್ತಾರೆ. ಆದರೆ ಈ ವಿಚಾರವನ್ನ ಪೊಲೀಸರಿಗೆ ತಿಳಿಸಲು 2 ಗಂಟೆ ಸಮಯ ತೆಗೆದುಕೊಂಡಿದ್ದಾರೆ. ಪೊಲೀಸ್ ಸಹಾಯವಾಣಿ ಸಂಖ್ಯೆಯೂ ಅವರಿಗೆ ತಿಳಿದಿದೆ. ಇಷ್ಟಾದರೂ ದರೋಡೆ ಬಗ್ಗೆ ಸಣ್ಣ ಅನುಮಾನ ಪಡದೆ ಪೊಲೀಸರಿಗೆ ಯಾಕೆ ಮಾಹಿತಿ ನೀಡಿರಲಿಲ್ಲ? ಕೇವಲ 2 ಕಿಲೋಮೀಟರ್ ದೂರದಲ್ಲಿರುವ ಠಾಣೆಗೆ ಆಗಮಿಸಲು ಯಾಕೆ ಇಷ್ಟು ತಡ ಮಾಡಿದ್ರು ಎಂಬುದು ಸೇರಿದಂತೆ ಹತ್ತಾರು ಲೋಪಗಳು ಕಂಡುಬಂದಿವೆ. ಗೋವಿಂದಪುರ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್, ಸಿಎಂಎಸ್ ಏಜೆನ್ಸಿ ಮಾಜಿ ಉದ್ಯೋಗಿ ಕ್ಲೇವಿಯರ್ ಸೇರಿದಂತೆ 8 ಮಂದಿಯನ್ನ ಪೊಲೀಸರು ಈಗ ವಶಕ್ಕೆ ಪಡೆದುಕೊಂಡು ರುಬ್ತಾ ಇದ್ದಾರೆ. ಅಣ್ಣಪ್ಪ ನಾಯ್ಕ್ ಗೋವಿಂದಪುರ ಠಾಣೆಯಲ್ಲಿ ಕಾನ್ಸ್ಟೇಬಲ್ ಆಗಿದ್ದಾರೆ. ಈ ಹಿಂದೆ ಬಾಣಸವಾಡಿ ಪೊಲೀಸ್ ಠಾಣೆಯ ಅಪರಾಧ ಪತ್ತೆ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ರು. ನಂತರ ಅವರನ್ನ ಹೊಯ್ಸಳ ಗಸ್ತು ವಾಹನಕ್ಕೆ ನಿಯೋಜನೆ ಮಾಡಲಾಗಿತ್ತು. ಗಸ್ತು ವೇಳೆ ಕ್ಲೇವಿಯರ್ ಹಾಗೂ ರವಿ ಅವರ ಪರಿಚಯವಾಗುತ್ತೆ. ಪ್ರತಿನಿತ್ಯ ಮೂವರು ಭೇಟಿಯಾಗಿ ಚರ್ಚಿಸ್ತಾ ಇದ್ರು. ಕ್ಲೇವಿಯರ್ ಹಾಗೂ ಸಿಎಂಎಸ್ ಏಜೆನ್ಸಿ ವಾಹನದಲ್ಲಿ ಹಣ ರವಾನೆಯ ಬಗ್ಗೆ ಹೇಳಿಕೊಂಡಿದ್ರು. ಟ್ರಾವೆಲ್ ಏಜೆನ್ಸಿ ನಡೆಸಿ ನಷ್ಟಕ್ಕೆ ಒಳಗಾಗಿದ್ದೇನೆ ಅಂತಾನೂ ರವಿ ಅವರ ಅಳಲನ್ನ ತೋಡ್ಕೊಂಡಿದ್ರು. ಮೂವರು ಸೇರಿಕೊಂಡು ಕಲ್ಯಾಣ್ ನಗರ, ಕಮ್ಮನಹಳ್ಳಿಯ ಯುವಕರನ್ನ ಬಳಸಿಕೊಂಡು ದರೋಡೆ ನಡೆಸಲು ಈ ಸಂಚನ್ನ ರೂಪಿಸಿದ್ರು. ಅಣ್ಣಪ್ಪ ನಾಯ್ಕ್, ಕ್ಲೇವಿಯರ್ ಹಾಗೂ ರವಿ ಅವರ ಪತ್ನಿಯನ್ನ ಈಗ ವಿಚಾರಣೆ ನಡೆಸಲಾಗ್ತಾ ಇದೆ ಅಂತ ಮೂಲಗಳು ಹೇಳಿವೆ. ಯಾವ ಸಮಯದಲ್ಲಿ ದರೋಡೆ ನಡೆಸಬೇಕು, ದರೋಡೆ ನಂತರ ಪೊಲೀಸರಿಂದ ಹೇಗೆ ಪಾರಾಗಬೇಕು, ಪೊಲೀಸರ ತನಿಖೆ ಯಾವ ರೀತಿ ಸಾಗುತ್ತದೆ ಎಂಬೆಲ್ಲ ವಿಚಾರವನ್ನ ಅಣ್ಣಪ್ಪ ಹುಡುಗರಿಗೆ ತಿಳಿಸಿ ಸಂಚು ರೂಪಿಸ್ತಾನೆ. ಅಲ್ಲದೆ ಸಿಸಿಟಿವಿ ಕ್ಯಾಮೆರಾವಿಲ್ಲದ ಸ್ಥಳಗಳಲ್ಲಿ ಕೃತ್ಯ ಎಸಗಬೇಕು ಎಂಬುದನ್ನು ಕೂಡ ಹೇಳಿಕೊಟ್ಟಿರ್ತಾನೆ. ಕಾನ್ಸ್ಟೇಬಲ್ ಸೂಚನೆಯಂತೆ ಹುಡುಗರು ಸುಮಾರು 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆಯನ್ನು ನಡೆಸಿದ್ದಾರೆ. ಅಲ್ಲದೆ ಸಿಎಂಎಸ್ ಸೆಕ್ಯೂರಿಟಿ ಏಜೆನ್ಸಿಯ ಮಾಜಿ ಉದ್ಯೋಗಿಗಳು ಈ ಕೃತ್ಯಕ್ಕೆ ಬೆಂಬಲ ನೀಡಿರುವುದಕ್ಕೆ ಸುಳಿವು ಸಿಕ್ಕಿದೆ. ದರೋಡೆ ನಡೆಸಿದ ಸ್ವಲ್ಪ ಹಣವನ್ನು ರಾಜ್ಯದ ಗಡಿಭಾಗದಲ್ಲಿ ಬಚ್ಚಿಟ್ಟು ತಂಡ ಪರಾರಿಯಾಗಿದೆ ಅಂತ ಮೂಲಗಳು ಹೇಳ್ತಾ ಇವೆ. ಸಿಎಂಎಸ್ ಸಂಸ್ಥೆಯ ವಾಹನದ ಎರಡೂ ಬದಿಯಲ್ಲೂ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದೆ. ಆದರೆ ಈ ವಾಹನಕ್ಕೆ ಅಳವಡಿಸಿದ್ದ ಸಿಸಿಟಿವಿ ಕ್ಯಾಮೆರಾವನ್ನು ತೆಗೆಯಲಾಗಿದೆ. ಹೀಗಾಗಿ ಸಿಎಂಎಸ್ ಸಂಸ್ಥೆಯ ಭದ್ರತಾ ವಿಭಾಗದ ಸಿಬ್ಬಂದಿಯನ್ನ ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ. 7 ನಿಮಿಷಗಳಲ್ಲಿ ನಡೆಸಲಾಗಿದ್ದ 7 ಕೋಟಿಯ ದರೋಡೆಯನ್ನ ಪೊಲೀಸರು ಅದೇ ವೇಗದಲ್ಲಿ ಭೇದಿಸಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ದುರಾದೃಷ್ಟ ಅಂದ್ರೆ ಆರೋಪಿಗಳಲ್ಲಿ ಪೊಲೀಸರು ಮತ್ತು ಮಾಜಿ ಸೈನಿಕನ ಪುತ್ರರೂ ಇರುವುದು.